ಸದಸ್ಯರ ಸಹಕಾರವೇ ಗಣೇಶಾಂಜನೇಯ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘದ ಬೆಳವಣಿಗೆಗೆ ಸ್ಫೂರ್ತಿ. ಈರಣ್ಣ ಚಿಕ್ಕಬೆಳ್ಳಿಕಟ್ಟಿ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಮ್ಮ ಸಹಕಾರಿ ಸಂಘವು ದಿನಾಂಕ 12-1-2018ರಂದು ಸ್ಥಾಪಿಸಿ 225 ಸದಸ್ಯರ ಸಹಕಾರದಿಂದ ಪ್ರಾರಂಭಿಸಲಾಗಿದೆ. ಪ್ರಸ್ತುತ ವರ್ಷ 654 ಜನರು ಸದಸ್ಯತ್ವವನ್ನು ಪಡೆದುಕೊಂಡಿದ್ದಾರೆ. 2023-24ನೇ ಸಾಲಿನಲ್ಲಿ ನಮ್ಮ ಸಹಕಾರಿ ಸಂಘವು 10,34,368 ಲಾಭ ಗಳಿಸಿದೆ. ಅಲ್ಲದೆ ಪ್ರತಿಯೊಬ್ಬ ಸದಸ್ಯರಿಗೂ 10%ರಷ್ಟು ಡಿವಿಡೆಂಡ್ ನೀಡಲಾಗಿದೆ ಎಂದು ಗಣೇಶಾಂಜನೇಯ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ಈರಣ್ಣ ಚಿಕ್ಕಬೆಳಗಟ್ಟಿರವರು ನಮ್ಮ ಸಂಗ್ರಾಮ್ ನ್ಯೂಸ್ನೊಂದಿಗೆ ಮಾತನಾಡಿದರು. ಸದಸ್ಯರು ಅಪಾರವಾದ ವಿಶ್ವಾಸ, ನಂಬಿಕೆ, ಪ್ರಾಮಾಣಿಕತೆಯಿಂದಲೇ ಪ್ರತಿಯೊಬ್ಬರೂ ವ್ಯವಹರಿಸಬೇಕೆಂದು ಹೇಳಿದರು. ಸತತ 7 ವರ್ಷಗಳಿಂದ ಯಶಸ್ಸು ಸಾಧಿಸಿದೆ. ಇದಕ್ಕೆ ಸರ್ವ ಸದಸ್ಯರ ಸಹಕಾರ ಮತ್ತು ಸಿಬ್ಬಂದಿಗಳ ಉತ್ತಮ ಸೇವೆಯನ್ನು ಸಾರ್ವಜನಿಕರು ಮೆಚ್ಚುಗೆ ಪಾತ್ರರಾಗಿದ್ದಾರೆ ಎಂದು ತಿಳಿಸಿದರು. ವಿಶೇಷವೇನೆಂದರೆ ಹಿರಿಯ ನಾಗರಿಕರ ಠೇವಣಿ ಹಣ ಇಟ್ಟರೆ ಆಕರ್ಷಕ ಬಡ್ಡಿ ದರಗಳು ಸಿಗುತ್ತವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಗಣೇಶಾಂಜನೇಯ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ, ಶ್ರೀ ಹರಿಪ್ರಿಯ ಅಪಾರ್ಟ್ಮೆಂಟ್, ಶಿವಾಲಯ ಎದುರಿಗೆ, ಹಳಿಯಾಳ್ ರಸ್ತೆ, ಶ್ರೀನಗರ್, ಧಾರವಾಡ. ಕಚೇರಿಗೆ ಬೆಳಗ್ಗೆ 10:30ರಿಂದ 5 ಗಂಟೆಗೆ ಒಳಗಾಗಿ ಭೇಟಿ ನೀಡಬೇಕೆಂದು ಅಧ್ಯಕ್ಷರು ಮನವಿ ಮಾಡಿಕೊಂಡಿದ್ದಾರೆ.
ಶ್ರೀ ಗಣೇಶಾಂಜನೇಯ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ, ಶ್ರೀನಗರ್, ಧಾರವಾಡ ಇದರ 7ನೇ ವಾರ್ಷಿಕ ಮಹಾಸಭೆಯನ್ನು ಶ್ರೀನಗರದ ಶಿವಾಲಯದಲ್ಲಿ 16-9-2024ರಂದು ಜರುಗಿತ್ತು. ಈ ಕಾರ್ಯಕ್ರಮದಲ್ಲಿ ನಮ್ಮ ಮುಖ್ಯ ಅತಿಥಿಗಳಾಗಿ ಮಲ್ಲಿಕಾರ್ಜುನ ಹೊಸಗಿರಿ ಸರ್ ಅವರು, ಹೊರಕೇರಿ ಸರ್ ಅವರು ಆಗಮಿಸಿದರು. ಹಾಗೆ ನಮ್ಮ ಸೊಸೈಟಿ 2018 ಜನವರಿ 12ರಂದು ಕೇವಲ 4 ಲಕ್ಷ ರೂಪಾಯಿಗಳೊಂದಿಗೆ ಬಂಡವಾಳದೊಂದಿಗೆ ಪ್ರಾರಂಭಗೊಂಡು 225 ಸದಸ್ಯರನ್ನ ಒಳಗೊಂಡಿತ್ತು. ಪ್ರಸ್ತುತ ಸಾಲಿನಲ್ಲಿ ನಮ್ಮ ಸಂಸ್ಥೆಯು 654 ಸದಸ್ಯರನ್ನ ಹೊಂದಿ ಇವತ್ತು 10 ಲಕ್ಷಕ್ಕಿಂತಲೂ ಅಧಿಕ ಲಾಭಾಂಶವನ್ನು ಹೊಂದಿದೆ. ನಿರಂತರವಾಗಿ ಕಳೆದ ಸಾಲಿನಲ್ಲಿ 8%, ಅದರ ಹಿಂದಿನ ಸಾಲಿನಲ್ಲಿ 6%, ಪ್ರಸ್ತುತ ಸಾಲಿನಲ್ಲಿ ನಾವು 10% ಡಿವಿಡೆಂಡನ್ನು ನಮ್ಮ ಸದಸ್ಯರಿಗೆ ಕೊಟ್ಟಿದ್ದೇವೆ. ಜೊತೆಗೆ ನಮ್ಮ ಸದಸ್ಯರ ನಮ್ಮ ಸಾಲದ ಒಟ್ಟು 3 ಕೋಟಿ ರೂಪಾಯಿಗಿಂತ ಅಧಿಕ ಸಾಲವನ್ನು ಕೂಡ ನಮ್ಮ ಸದಸ್ಯರಿಗೆ ನಾವು ಕೊಟ್ಟಿದ್ದೇವೆ. ಅದೇ ರೀತಿಯಾಗಿ ಸತತವಾಗಿ ಅಂದರೆ ನಾವು ಪ್ರಾರಂಭಗೊಂಡ ವರ್ಷದಲ್ಲಿ ಮಾತ್ರ ಲಾಸನ್ನು ಇತ್ತು ನಮ್ಮ ಸೊಸೈಟಿ. ನಂತರದ ಎಲ್ಲ 6 ವರ್ಷಗಳಲ್ಲಿ ಕೂಡ ನಾವು ಲಾಭಾಂಶವನ್ನು ಹೊಂದಿರುವಂಥದ್ದು ನಮ್ಮ ಸಂಸ್ಥೆಯ ಹೆಗ್ಗಳಿಕೆ. ಯಾಕಂದ್ರೆ ನಮ್ಮ ಆಡಳಿತ ಮಂಡಳಿ ಮತ್ತು ನಮ್ಮ ಸಂಸ್ಥೆಯ ನಡುವಿನ ಸಾಮರಸ್ಯದಿಂದ ನಾವು ಈ ಸಾಧನೆಯನ್ನು ಮಾಡೋದಕ್ಕೆ ಸಾಧ್ಯವಾಗಿದೆ. ನಾವು ಮುಂದಿನ ದಿನಮಾನದಲ್ಲಿ ಕೂಡ ಹೆಚ್ಚು ಡಿವಿಡೆಂಡ್ ಅನ್ನ ನಮ್ಮ ಸದಸ್ಯರಿಗೆ ಕೊಡಮಾಡುವುದು ಮತ್ತು ನಮ್ಮ ಸಂಸ್ಥೆಯ ಉದ್ದೇಶ ಏನಂತಂದ್ರೆ ಮಧ್ಯಮ ವರ್ಗ ಮತ್ತು ಬಡ ವರ್ಗದವರನ್ನ ಆರ್ಥಿಕವಾಗಿ ಅಭಿವೃದ್ಧಿನ ಹೊಂದಿ ಸಾಮಾಜಿಕವಾಗಿ ಮುಖ್ಯವಾಹಿನಿಗೆ ತರುವುದೇ ನಮ್ಮ ಸಂಸ್ಥೆಯ ಮುಖ್ಯ ಉದ್ದೇಶ ಆಗಿದೆ. ಅದಕ್ಕಾಗಿ ನಾವು ಇವತ್ತು ನಮ್ಮ ಸಂಸ್ಥೆಯ ಹೆಚ್ಚು ಹೆಚ್ಚು ಸಾಲವನ್ನ ಬಡವರ ಮತ್ತು ಮಧ್ಯಮ ವರ್ಗದವರನ್ನ ಗುರುತಿಸಿ ನಾವು ಕೊಡ್ತಾ ಇದ್ದೀವಿ. ಯಾಕಂದ್ರೆ ಇವತ್ತು ನಮ್ಮ ಸಂಸ್ಥೆಯಲ್ಲಿ 10,000 ರೂಪಾಯಿ ಸಾಲವನ್ನ ಪಡೆದುಕೊಂಡು ಅವತ್ತು ಪಡೆದುಕೊಂಡಂತ ವ್ಯಕ್ತಿಗಳು ಇವತ್ತು ನಮಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಆ ಸಕಾಲಕ್ಕೆ ಮರುಪಾವತಿಯನ್ನ ಮಾಡಿ ನಮಗೆ ಇವತ್ತು 2 ಲಕ್ಷದವರೆಗಿನ ನಾವು ಸಾಲವನ್ನು ಪಡೆಯುತ್ತಾ ಇರ್ತಕ್ಕಂಥ ನಮ್ಮ ಸಂಸ್ಥೆಯ ಹೆಮ್ಮೆಯ ಗರಿ. ಹಾಗೆ ನಮ್ಮ ಆಡಳಿತ ಮಂಡಳಿ ಮತ್ತು ನಮ್ಮ ಸಂಸ್ಥೆಯ ಸಿಬ್ಬಂದಿನೂ ಕೂಡ ಅಷ್ಟೇ ಪ್ರಾಮಾಣಿಕವಾಗಿ ಯಾವುದೇ ಒಂದು ಸಣ್ಣ ಇವತ್ತು ಸ್ಪರ್ಧಾತ್ಮಕ ಜಗತ್ತಿನಲ್ಲಿ, ಆರ್ಥಿಕ ಜಗತ್ತಿನಲ್ಲಿ ಏನಾಗಿದೆ, ಡಾಕ್ಯುಮೆಂಟ್ಗಳನ್ನ ಕೇಳಿ ಇರ್ತಾರೆ ಸಾಕಷ್ಟು. ಪಾಪ ಒಂದು ಏನೋ ಒಂದು ವ್ಯವಹಾರ ಮಾಡಕತ್ತಾಗ ಸಾಲವನ್ನು ತೆಗೆದುಕೊಂಡು ಹೈರಾಣ ಆಗ್ತಾರೆ. ಅದರ ಹೈರಾಣವನ್ನ ನಮ್ಮ ಸಂಸ್ಥೆ ತಪ್ಪಿಸಿದೆ. ಅವ್ರು ಯಾವಾಗ ಬರ್ತಾರ, ಅವರ ನಿಜವಾದಂತ ಸಮಸ್ಯೆಗಳನ್ನ ಸ್ಪಂದನೆ ಮಾಡಿ ತಕ್ಷಣ 2 ದಿವಸಗಳಲ್ಲಿ ಸರಳವಾದಂತ ರೀತಿಯಲ್ಲಿ ಮತ್ತು ಅತ್ಯಂತ ಕಡಿಮೆ ಡಾಕ್ಯುಮೆಂಟ್ಗಳನ್ನ ತೆಗೆದುಕೊಂಡು ಸಾಲವನ್ನು ವಿತರಿಸುವ ಗುರಿಯನ್ನ ನಾವು ಹೊಂದಿದ್ದೇವೆ. ಜೊತೆಗೆ ಈ ವರ್ಷ ಮತ್ತೆ ನಾವು ಹೊಸದಾಗಿ ನಮ್ಮ ಸದಸ್ಯರಿಗೆ ಸಾಮೂಹಿಕ ಜೀವ ವಿಮೆಯನ್ನು ಕೊಡಬೇಕಂತ ನಾವು ವಿಚಾರ ಮಾಡಿದ್ದೇವೆ. ಅದನ್ನ ನಾವು ಖಂಡಿತವಾಗಿ ಮಾಡ್ತೇವೆ. ಪ್ರಸ್ತುತ ವರ್ಷ 1 ಕೋಟಿ ಅಧಿಕ ಹೊಸ ಠೇವಣಿಯನ್ನ ಸಂಗ್ರಹಣ ಮಾಡುವುದು ಮತ್ತು ಹೆಚ್ಚು ಸದಸ್ಯರನ್ನ, ಅಂದ್ರೆ ನಮ್ಮ ಮುಂಬರುವ ದಿನಗಳಲ್ಲಿ ನಾವು ಹೆಚ್ಚು ಸದಸ್ಯರನ್ನ ಮಾಡುವಂತ ಗುರಿಯನ್ನು ಕೂಡ ನಾವು ಹೊಂದಿದ್ದೇವೆ. ಅದಕ್ಕಾಗಿ ಈ ದಿಶೆಯಲ್ಲಿ ನಮ್ಮ ಸಹಕಾರಿ ನಮ್ಮ ಒಂದು ನಮ್ಮ ಸ್ಲೋಗನ್ ಇದೆ. ಏನ್ ಸ್ಲೋಗನ್ ಇದೆ ಅಂದ್ರೆ, ನಮ್ಮ ಸದಸ್ಯರ ಸಹಕಾರವೇ ನಮ್ಮ ಸಂಘದ ಅಭಿವೃದ್ಧಿಗೆ ಸ್ಫೂರ್ತಿ, ಬೆಳವಣಿಗೆಗೆ ಸ್ಫೂರ್ತಿ ಅನ್ನುವಂತ ಗುರಿ, ಅಂದ್ರೆ ಸ್ಲೋಗನ್, ನಮ್ಮ ಧ್ಯೇಯವಾಕ್ಯ. ಅದಕ್ಕಾಗಿ ನಮ್ಮ ಸದಸ್ಯರ ಹಿತರಕ್ಷಣೆ ಮುಖ್ಯ, ಅದರ ಜೊತೆ ನಮ್ಮ ಠೇವಣಿದಾರರ ಹಿತರಕ್ಷಣೆಯೂ ಕೂಡ ಅಷ್ಟೇ ಮುಖ್ಯ ಅನ್ನುವುದು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಜೊತೆಗೆ ಮುಂಬರುವ ದಿನಗಳಲ್ಲಿ ಹೆಚ್ಚು ಹೆಚ್ಚು ನಮ್ಮ ಸಂಸ್ಥೆ ಬೆಳವಣಿಗೆಗೆ ನಮ್ಮ ಸದಸ್ಯರು ಹಾಗೆ ತಮ್ಮ ಎಲ್ಲ ಸಹಕಾರ, ಸಾಮಾಜಿಕ ಜಾಲತಾಣಗಳು ಕೂಡ ಅಷ್ಟೇ ಪ್ರಮುಖವಾದಂಥ ಸ್ಥಾನವನ್ನು ಈ ಸಂದರ್ಭದಲ್ಲಿ ವಹಿಸ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಸಂಗ್ರಾಮ್ ನ್ಯೂಸು ಸಂಸ್ಥೆಗಳು ಬಹಳ ಅತ್ಯುತ್ತಮವಾದ ಕೆಲಸವನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದೆ. ಎಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.